ನನ್ನ ಹೆಸರು ಮಹಾಂತೇಶ್ ಗೌಡಪ್ಪ ಹಿತ್ತಲಮಣಿ ಹಾಗೂ ಬೈಲಹೊಂಗಲ್ ತಾಲೂಕು, ಜಿಲ್ಲಾ ಬೆಳಗಾವಿ. ನಮ್ಮ ಗ್ರಾಮ ಉಡಿಕೇರಿ. ನಾವು ಮೊದಲ ವರ್ಷ 1 ಎಕರೆ ಬೆಂಡೆ ಹಾಕ್ತಿದ್ವಿ. ಎಕರೆಗೆ ಒಂದು ಚೀಲ DAP ಗೊಬ್ಬರ ಬಡ್ಡಿಯಿಂದ ಬಳಸುವಂತ ಬಂದಿದ್ವಿ. ಇದೇ ಪ್ರಕಾರ ಈ ಗ್ರೋಮೋರ್ ಕಂಪ್ನಿಯವರು ನೀವು ಅರ್ಧ ಚೀಲ ಗೊಬ್ಬರ ಹಾಕ್ರಿ, 2 ಸಲ ಸ್ಪ್ರೇ ಮಾಡ್ರಿ ಅಂತ ನಮಗೆ ಮಾಹಿತಿ ಕೊಟ್ಟರು. ಮಾಹಿತಿ ಕೊಟ್ಟ ಪ್ರಕಾರ ನಾವು ಏನು ಮಾಡಿದ್ವಿ, 2 ಸಲ ಸ್ಪ್ರೇನು ಮಾಡಿದ್ವಿ ರೀ. ಮಾಡಿದ್ರಿಂದ ನಮ್ಗೆ ಗಿಡ ತನ್ನ ಇದನ್ನು ಕಳ್ಕೊಂಡಿಲ್ಲ, ಒಳ್ಳೆಯ ಕಲರು ಕೊಟ್ಟೈತಿ. ಮತ್ತು ಅದರಿಂದ ನಮ್ಗೆ ಇಳುವರಿನೂ ಉತ್ತಮ ರೀತಿಯಿಂದ ನಮ್ಗೆ ಅನುಕೂಲ ಆಗೈತಿ. ಮತ್ತು ಅದನ್ನ ಹೊಡಿದ್ರಿಂದ ರೈತರಿಗೆ ಲಾಭನೂ ಭಾಳ ಐತಿ. ಯಾಕಂತಂದ್ರೆ ಕಸಕ್ಕದು ಸ್ಪ್ರೇ ಆಗಂಗಿಲ್ಲ, ಏಕದಮ್ ಗಿಡಕ್ಕನ ಅನುಕೂಲ ಆಕತ್ತದ. ಅದರಿಂದ ಇಳುವರಿ ಹೆಚ್ಚಿನ ಪ್ರಮಾಣ ಬರ್ತೈತಿ. ಆದ ಪ್ರಕಾರ ನೀವು ಅದನ್ನ ಗ್ರೋಮೋರ್ ಕಂಪ್ನಿ ಏನು ನ್ಯಾನೋ DAP ಐತಲ್ಲ, ಅದನ್ನ ಉಪಯೋಗ ಮಾಡಬೇಕು. ಇದನ್ನ ಮಾಡೋದ್ರಿಂದ ನಮ್ಗೆ ಅನುಕೂಲ ಭಾಳ ಐತಿ. ಇಷ್ಟು ಹೇಳಕ್ ನಿಮ್ಗೆ ಧನ್ಯವಾದಗಳನ್ನು ಹೇಳ್ತೇನೆ.